ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸತಿ ಮತ್ತು ಶಿವನ ವಿವಾಹದ ಪ್ರಸಂಗ ಭಾಗ 2 ಇದರಲ್ಲಿ ವಿವರಿಸಲಿದ್ದೇನೆ. ಸ್ನೇಹಿತರೆ, ಬ್ರಹ್ಮದೇವನು ದಕ್ಷನ ಮನೆಗೆ ಹೋಗಿ ಸತಿ ಮತ್ತು ಶಿವನ ವಿವಾಹದ ಪ್ರಸ್ತಾವನೆಯನ್ನು ಇಟ್ಟುತ್ತಾರೆ. ಆವಾಗ ದಕ್ಷ ಪ್ರಜಾಪತಿಯು ಯಾವ ರೀತಿಯಾಗಿ ಉತ್ತರವನ್ನು ನೀಡುತ್ತಾರೆ ಎಂಬುದನ್ನು ಬ್ರಹ್ಮದೇವರು ಬಂದು ಶಿವನಿಗೆ ಉತ್ತರವನ್ನು ಹೇಳುತ್ತಾರೆ. ಅದಾದ ನಂತರ ದಕ್ಷನು ಭಗವಾನ್ ಶಿವನಿಗೆ ಯಾವ ರೀತಿಯಾಗಿ ಸತ್ಕಾರವನ್ನು ಮಾಡುತ್ತಾರೆ ಮತ್ತು ವಿವಾಹದ ತಯಾರಿ ಯಾವ ರೀತಿಯಾಗಿ ನಡೆಯುತ್ತದೆ ಎಂಬುದನ್ನು ನೋಡಿ. ಬ್ರಹ್ಮದೇವರು ಹಿಮಾಲಯದ ಕೈಲಾಸ ಶಿಖರದಲ್ಲಿ ವಾಸಿಸುವ ಪರಮೇಶ್ವರ ಮಹಾದೇವ ಶಿವನನ್ನು ಕರೆತರಲು ಸಂತೋಷದಿಂದ ಅವರ ಬಳಿಗೆ ಹೋಗುತ್ತಾರೆ. ಹೋಗಿದ ನಂತರ ಬ್ರಹ್ಮದೇವರು ಹೇಳುತ್ತಾರೆ, ವೃಷಭಧ್ವಜನೇ, ಸತಿಯು ಕುರಿತು ದಕ್ಷನು ಹೇಳಿದ ಮಾತುಗಳನ್ನು ಕೇಳು ಎಂದು ಬ್ರಹ್ಮದೇವರು ಶಿವನಿಗೆ ಹೇಳುತ್ತಾರೆ. ಯಾವ ಕಾರ್ಯವನ್ನು ಅವನು ಅಸಾಧ್ಯವೆಂದು ತಿಳಿದಿದ್ದರೂ ಅದು ಸಿದ್ಧವಾಗಿದೆ ಎಂದು ಬ್ರಹ್ಮದೇವರು ಹೇಳುತ್ತಾರೆ. ದಕ್ಷನು ಹೇಳಿದನು, ನಾನು ನನ್ನ ಪುತ್ರಿಯನ್ನು ಭಗವಾನ್ ಶಿವನ ಕೈಗೆ ಕೊಡುವೆನು, ಏಕೆಂದರೆ ಅವನಿಗಾಗಿಯೇ ಸತೀದೇವಿಯ ಉತ್ಪನ್ನಳಾಗಿದ್ದಾಳೆ ಎಂದು ಹೇಳುತ್ತಾರೆ. ಶಿವನೊಂದಿಗೆ ಸತಿಯ ವಿವಾಹ ಕಾರ್ಯವು ನಡೆದರೆ ನನಗೆ ಇಷ್ಟವೇ ಆಗಿದೆ ಎಂದು ದಕ್ಷನ ಮಾತುಗಳನ್ನು ಬ್ರಹ್ಮದೇವರು ಹೇಳುತ್ತಾರೆ. ಅದೇ ರೀತಿಯಾಗಿ ನನ್ನ ಪುತ್ರಿಯು ಸ್ವತಃ ಇದೇ ಉದ್ದೇಶದಿಂದ ಭಗವಾನ್ ಶಿವನ ಆರಾಧನೆ ಮಾಡಿದಳು ಹಾಗೂ ಈ ಸಮಯದಲ್ಲಿ ಶಿವನು ಕೂಡ ನನ್ನಲ್ಲಿ ಇದೇ ವಿಷಯದಲ್ಲಿ ಅನ್ವೇಷಣೆ ಮಾಡುತ್ತಿದ್ದಾರೆ ಎಂದು ದಕ್ಷನು ಹೇಳುತ್ತಾರೆ. ಇದಕ್ಕಾಗಿಯೇ ನಾನು ನನ್ನ ಕನ್ಯೆಯನ್ನು ಅವಶ್ಯವಾಗಿ ಭಗವಾನ್ ಶಿವನ ಕೈಯಲ್ಲಿ ಒಪ್ಪಿಸುವೆನು ಎಂದು ದಕ್ಷನು ಹೇಳುತ್ತಾರೆ. ಭಗವಾನ್ ಶಂಕರನು ಶುಭ ಲಗ್ನ ಮತ್ತು ಶುಭ ಮುಹೂರ್ತದಲ್ಲಿ ನಮ್ಮ ಮನೆಗೆ ಆಗಮಿಸಬೇಕು ಎಂದು ದಕ್ಷನು ಹೇಳಿದ್ದಾರೆ ಎಂದು ಬ್ರಹ್ಮದೇವನು ಶಿವನಿಗೆ ಹೇಳುತ್ತಾರೆ. ಆವಾಗ ಬ್ರಹ್ಮದೇವರು ಹೇಳುತ್ತಾರೆ, ಹೇ ದೇವಾದಿದೇವ ಮಹಾದೇವ, ನೀವು ಶುಭ ಮುಹೂರ್ತದಲ್ಲಿ ದಕ್ಷನ ಮನೆಗೆ ನಡೆಯಿರಿ ಹಾಗೂ ಸತಿಯನ್ನು ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಭಕ್ತವತ್ಸಲ ರುದ್ರನು ಲೌಕಿಕ ಗತಿಯನ್ನು ಆಶ್ರಯಿಸಿ ನಗುತ್ತಾ ಬ್ರಹ್ಮದೇವನಿಗೆ ಹೇಳುತ್ತಾರೆ, ಜಗತ್ತನ್ನು ಸೃಷ್ಟಿಸುವ ಬ್ರಹ್ಮನೇ, ನಾನು ನಿನ್ನೊಂದಿಗೆ ಮತ್ತು ನಾರದರೊಂದಿಗೆ ದಕ್ಷನ ಮನೆಗೆ ಹೋಗುವೆನು. ಆದ್ದರಿಂದ ನಾರದರನ್ನು ನೀನು ಸ್ಮರಿಸು ಮತ್ತು ಅವರಿಗೆ ಇಲ್ಲಿಗೆ ಕರೆಸಿಕೊಳ್ಳಬೇಕು ಎಂದು ಶಿವನು ಬ್ರಹ್ಮದೇವರಿಗೆ ಹೇಳುತ್ತಾರೆ. ಆಗ ನಾವೆಲ್ಲರೂ ಸೇರಿ ದಕ್ಷನ ನಿವಾಸ ಸ್ಥಾನಕ್ಕೆ ಹೋಗಬೇಕು. ಲೋಕಾಚಾರದ ನಿರ್ವಹಣೆಯಲ್ಲಿ ತೊಡಗಿರುವ ಭಗವಾನ್ ಶಿವನು ಈ ಪ್ರಕಾರ ಆಜ್ಞೆಯನ್ನು ಮಾಡಿದ ಬಳಿಕ ಬ್ರಹ್ಮದೇವನು ನಾರದ ಮುನಿಗಳಿಗೆ ಹಾಗೂ ಅವರ ಮಗನಾದ ಮರೀಚಯನಿಗೆ ಹೀಗೆ ಮೊದಲಾದ ಮುನಿಗಳಿಗೆ ಕರೆಸಿಕೊಳ್ಳುತ್ತಾರೆ. ನಂತರ ಬ್ರಹ್ಮದೇವರ ಮಾನಸ ಪುತ್ರರೆಲ್ಲರೂ ಮನಸ್ಸಿನಲ್ಲಿ ಆದರ ಭಾವವನ್ನಿಟ್ಟುಕೊಂಡು ಶೀಘ್ರದಲ್ಲಿಯೇ ಅಲ್ಲಿಗೆ ಬಂದು ಸೇರುತ್ತಾರೆ. ಆಗ ನೀವೆಲ್ಲ ಜನರು ಹರ್ಷಗೊಂಡು ಉಲ್ಲಾಸದಿಂದ ಮತ್ತೆ ರುದ್ರರನ್ನು ಸ್ಮರಿಸಿದಾಗ ಶಿವಭಕ್ತರ ಸಾಮ್ರಾಟ ಭಗವಾನ್ ವಿಷ್ಣುವು ಕೂಡ ತನ್ನ ಸೈನಿಕರೊಂದಿಗೆ ಹಾಗೂ ಕಮಲಾದೇವಿಯೊಂದಿಗೆ ಗರುಡದ ಮೇಲೆ ಬೇಗನೆ ಅಲ್ಲಿಗೆ ಬರುತ್ತಾರೆ. ಎಲ್ಲ ದೇವಾನುದೇವತೆಗಳು ಋಷಿಮುನಿಗಳು ಅಲ್ಲಿಗೆ ಬಂದು ಸೇರುತ್ತಾರೆ. ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ ಭಾನುವಾರದಂದು ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಬ್ರಹ್ಮದೇವನು, ವಿಷ್ಣು ಮೊದಲಾದ ಸಮಸ್ತ ದೇವತೆಗಳೊಂದಿಗೆ ಮಹೇಶ್ವರನ ವಿವಾಹಕ್ಕಾಗಿ ಎಲ್ಲರೂ ಹೊರಡುತ್ತಾರೆ. ಮಾರ್ಗದಲ್ಲಿ ಆ ದೇವತೆಗಳು ಮತ್ತು ಋಷಿಗಳೊಂದಿಗೆ ಪ್ರಯಾಣಿಸುತ್ತಿರುವ ಭಗವಾನ್ ಶಂಕರನು ಬಹಳ ಶೋಭಿತರಾಗಿರುತ್ತಾರೆ. ಅಲ್ಲಿಗೆ ಹೋಗುತ್ತಿರುವಾಗ ದೇವತೆಗಳು, ಮುನಿಗಳು ಹಾಗೂ ಆನಂದಮಗ್ನರಾದ ಪ್ರಥಮ ಗಣರು ದಾರಿಯಲ್ಲಿ ಉತ್ಸವವನ್ನು ಆಚರಿಸುತ್ತಾ ಇರುತ್ತಾರೆ. ಭಗವಾನ್ ಶಿವನ ಇಚ್ಛೆಯಿಂದ ವೃಷಭ, ವ್ಯಾಘ್ರ, ಸರ್ಪ, ಜಡೆ ಮತ್ತು ಚಂದ್ರಕಲೆ ಮೊದಲಾದ ಎಲ್ಲವುಗಳು ಯಥಾಯೋಗ್ಯ ಆಭೂಷಣಗಳು ಆಗುತ್ತವೆ. ನಂತರ ವೇಗವಾಗಿ ನಡೆಯುವ ಬಲಿಷ್ಠನಾದ ಬಲಿವರ್ಧ ನಂದೀಶ್ವರನ ಮೇಲೆ ಆರೂಢನಾದ ಮಹಾದೇವನು ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳೊಂದಿಗೆ ಒಂದೇ ಕ್ಷಣದಲ್ಲಿ ಸಂತೋಷರಾಗಿ ದಕ್ಷನ ಮನೆಗೆ ತಲುಪುತ್ತಾರೆ. ಅಲ್ಲಿ ವಿನೀತ ಚಿತ್ತವುಳ್ಳ ದಕ್ಷ ಪ್ರಜಾಪತಿಯು ಸಮಸ್ತ ಆತ್ಮೀಯ ಜನರೊಂದಿಗೆ ಭಗವಾನ್ ಶಿವನನ್ನು ಕರೆದುಕೊಳ್ಳಲು ಬಂದಿರು. ಆಗ ಅವನ ಅಂಗಾಂಗ ಎಲ್ಲವೂ ರೋಮಾಂಚನವಾಗುತ್ತವೆ. ತನ್ನ ದ್ವಾರದಲ್ಲಿ ಬಂದಿರುವ ಸಮಸ್ತ ದೇವತೆಗಳನ್ನು ದಕ್ಷನು ಸತ್ಕರಿಸುತ್ತಾನೆ. ಅವರೆಲ್ಲರೂ ಶೂರಶ್ರೇಷ್ಠ ಶಿವನನ್ನು ಮಧ್ಯದಲ್ಲಿ ಕುಳಿಸಿ ಅವರ ಅಕ್ಕಪಕ್ಕದಲ್ಲಿ ಎಲ್ಲ ಮುನಿಗಳು ಕ್ರಮವಾಗಿ ಕುಳಿತುಕೊಂಡಿರುತ್ತಾರೆ. ಆನಂತರ ದಕ್ಷನು ಮುನಿಗಳ ಸಹಿತ ಸಮಸ್ತ ದೇವತೆಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ ಅವರೆಲ್ಲರೊಂದಿಗೆ ಭಗವಾನ್ ಶಿವನನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾರೆ. ಆಗ ದಕ್ಷನ ಮನಸ್ಸಿನಲ್ಲಿ ಬಹಳ ಪ್ರಸನ್ನತೆ ಇರುತ್ತದೆ.
ಅವನು ಸರ್ವೇಶ್ವರ ಶಿವನಿಗೆ ಉತ್ತಮ ಆಸನವನ್ನು ನೀಡಿ ವಿಧಿವತ್ತಾಗಿ ಅವನನ್ನು ಪೂಜಿಸುತ್ತಾರೆ. ನಂತರ ಶ್ರೀ ವಿಷ್ಣುವನ್ನು, ಬ್ರಹ್ಮನನ್ನು ಮತ್ತು ಎಲ್ಲ ಬ್ರಾಹ್ಮಣರನ್ನು, ದೇವತೆಗಳನ್ನು ಹಾಗೂ ಸಮಸ್ತ ಶಿವಗಣಗಳನ್ನು ಯಥಾವಿಧಿಯಿಂದ ಭಕ್ತ ಪುರಸ್ಕರವಾಗಿ ಪೂಜೆಯನ್ನು ಮಾಡುತ್ತಾನೆ ದಕ್ಷನು. ಹೀಗೆ ಪೂಜನೀಯ ಪುರುಷರ ಹಾಗೂ ಇತರ ಜನರ ಸಹಿತ ಎಲ್ಲರನ್ನೂ ಯಥೋಚ್ಛವಾಗಿ ಆದರ ಸತ್ಕಾರವನ್ನು ಮಾಡಿ ದಕ್ಷನು ಬ್ರಹ್ಮನ ಪುತ್ರನಾದ ಮರೀಚಿಯ ಮೊದಲಾದ ಮುನಿಗಳಿಗೆ ಅವಶ್ಯಕ ಸಲಹೆಯನ್ನು, ಅವರಿಂದ ಅವಶ್ಯಕವಾದಂತಹ ಸಲಹೆಯನ್ನು ಪಡೆದುಕೊಳ್ಳುತ್ತಾನೆ. ಬ್ರಹ್ಮದೇವನಿಗೆ ದಕ್ಷನು ಕೇಳಿಕೊಳ್ಳುತ್ತಾನೆ, ವೈವಾಹಿಕ ಕಾರ್ಯವನ್ನು ನೀವೇ ಮಾಡಬೇಕು ಎಂದು ದಕ್ಷನು ಬ್ರಹ್ಮನಿಗೆ ಹೇಳುತ್ತಾರೆ. ಆವಾಗ ಬ್ರಹ್ಮನು ಹರ್ಷ ತುಂಬಿದ ಹೃದಯದಿಂದ ಬಹಳ ಒಳ್ಳೆಯದು ಎಂದು ಹೇಳಿ ಎಲ್ಲ ಕಾರ್ಯಗಳನ್ನು ಮಾಡತೊಡಗುತ್ತಾರೆ. ನಂತರ ಗ್ರಹಬಲದಿಂದ ಕೂಡಿದ ಶುಭ ಲಗ್ನ ಮತ್ತು ಮುಹೂರ್ತದಲ್ಲಿ ದಕ್ಷನು ಹರ್ಷಭರಿತನಾಗಿ ತನ್ನ ಪುತ್ರಿಯಾದ ಸತಿಯ ಕೈಯನ್ನು ಭಗವಾನ್ ಶಂಕರನ ಕೈಗೆ ಒಪ್ಪಿಸುತ್ತಾರೆ. ಆಗ ಹರ್ಷದಿಂದ ತುಂಬಿರುವ ಭಗವಾನ್ ವೃಷಭಧ್ವಜನು ವೈವಾಹಿಕ ವಿಧಿಯಿಂದ ಸುಂದರಿ ದಕ್ಷಕನ್ಯೆಯನ್ನು ಪಾಣಿಗ್ರಹಣ ಮಾಡಿಕೊಳ್ಳುತ್ತಾರೆ. ಮತ್ತೆ ಬ್ರಹ್ಮ, ಶ್ರೀಹರಿಯು, ನಾರದರು ಹಾಗೂ ಇತರ ಮುನಿಗಳು, ದೇವತೆಗಳು ಮತ್ತು ಪ್ರಥಮ ಗಣಗಳು ಭಗವಾನ್ ಶಿವನಿಗೆ ಪ್ರಣಾಮವನ್ನು ಗೈದು ಎಲ್ಲರೂ ನಾನಾ ರೀತಿಯ ಸ್ತುತಿಗಳಿಂದ ಶಿವನನ್ನು ಸಂತೋಷಗೊಳಿಸುತ್ತಾರೆ. ಆಗ ಗೀತೆ ನೃತ್ಯಗಳನ್ನು ಅಲ್ಲಿ ಮಾಡಲು ಶುರು ಮಾಡುತ್ತಾರೆ. ಒಂದು ಉತ್ಸವವು ಅಲ್ಲಿ ನಡೆಯುತ್ತದೆ. ಸಮಸ್ತ ದೇವತೆಗಳಿಗೆ ಮತ್ತು ಮುನಿಗಳಿಗೆ ಬಹಳ ಆನಂದವಾಗುತ್ತದೆ. ಭಗವಾನ್ ಶಿವನಿಗೆ ಕನ್ಯಾದಾನ ಮಾಡಿ ದಕ್ಷನು ಕೃತಾರ್ಥನಾಗುತ್ತಾನೆ. ಸತಿ ಮತ್ತು ಶಿವ ಪ್ರಸನ್ನರಾಗುತ್ತಾರೆ ಹಾಗೂ ಜಗತ್ತೆಲ್ಲವೂ ಮಂಗಳಕರವಾದ ಆಲಯವನ್ನು ಆವಾಗ ಆ ಸಂದರ್ಭದಲ್ಲಿ ಅನುಭವಿಸುತ್ತಾ ಇರುತ್ತದೆ. ಸ್ನೇಹಿತರೆ, ಈ ರೀತಿಯಾಗಿ ಬ್ರಹ್ಮದೇವರು ಮತ್ತು ಇತರ ಎಲ್ಲ ಮುನಿಗಳೊಂದಿಗೆ ಶಂಕರನು ಸತೀದೇವಿಯ ಮನೆಗೆ ಹೋಗಿ ಸತಿಯನ್ನು ಪಾಣಿಗ್ರಹಣ ಮಾಡಿಕೊಂಡು ತನ್ನ ಪತ್ನಿಯಾಗಿ ವಿವಾಹವನ್ನು ಮಾಡಿಕೊಂಡ ಒಂದು ಪ್ರಸಂಗ ಬರುತ್ತದೆ. ಇದಾದ ನಂತರ ಸತಿ ಮತ್ತು ಶಿವನ ಮೂಲಕ ಅಗ್ನಿಯ ಪ್ರದಕ್ಷಿಣೆ ಯಾವ ರೀತಿಯಾಗಿ ನಡೆದಿತ್ತು ಮತ್ತು ಶಿವ ಮತ್ತು ಸತಿಯನ್ನು ದಕ್ಷನು ಯಾವ ರೀತಿಯಾಗಿ ಬೀಳ್ಕೊಡುಗೆ ಮಾಡಿಕೊಳ್ಳುತ್ತಾರೆ ಎಂಬುದನ್ನು ಭಾಗ 3ರಲ್ಲಿ ಹೇಳಲಿದ್ದೇನೆ. ಸ್ನೇಹಿತರೆ, ಇಂಥದ್ದೇ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.